ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಕೂಡ ಸ್ವಾಗತ. ಇದು ನಮ್ಮ ಎರಡನೇ ಸೀಸನ್. ಮೊದಲನೇ ಸೀಸನ್ ಗರುಡ ಪುರಾಣದ್ದು. ಬಹಳಷ್ಟು ಜನ ಬಹಳ ಕುತೂಹಲತೆಯಿಂದಾಗಿ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿ ಬಹಳ ಸಕ್ರಿಯವಾಗಿ ಭಾಗವಹಿಸಿದ್ರು. ಅದೇ ರೀತಿಯಾಗಿ ಈ ಎರಡನೇ ಸೀಸನ್ ನಲ್ಲಿ ಅದೇ 18 ಪುರಾಣದ್ದೇ ಮತ್ತೊಂದು ಪುರಾಣವಾಗಿರುವಂತಹ Bhagavata ಅನ್ನುವಂತಹ ಪುರಾಣ, ಬಹಳ ಶ್ರೇಷ್ಠವಾದಂತಹ ಪುರಾಣ. ಈ Bhagavata ದ ಮಹಾತ್ಮೆ ಏನು ಅನ್ನೋದನ್ನ ತಿಳಿಸ್ಕೊಂಡೆ ಈ Bhagavata ಪುರಾಣವನ್ನು ಕಥೆ, Bhagavata ದ ಜ್ಞಾನ ಯಜ್ಞವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ Bhagavata ಹೇಗ್ ಶುರು ಆಯಿತು ಅಂತ ಹೇಳಿದ್ರೆ, ಹಿಂದೆ ಪರೀಕ್ಷಿತ ಮಹಾರಾಜ ಅಂತ ಪಾಂಡವರ ಮೊಮ್ಮಗ. ಅವ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಪರೀಕ್ಷಿತ ಮಹಾರಾಜ ರಾಜನ ಆಳ್ತಿರ್ತಾನೆ. ರಾಜರು ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ, ಬೇಟೆ ಆಡ್ಲಿಕ್ಕೆ ಅಂತ ಹೇಳಿ ಕುದುರೆ ಏರಿ ಕಾಡನ್ನ ತಿರುಗ್ತಿರ್ತಾರೆ. ಹೀಗೆ ಒಂದ್ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕುದುರೆ ಏರಿ ಬೇಟೆಗೆ ಅಂತ ಪರೀಕ್ಷಿತ ಮಹಾರಾಜ ಹೋಗಿರ್ತಾನೆ. ಹೋಗಿ ಬಹಳ ದಣಿವಾಗುತ್ತೆ, ಬಹಳ ಬಾಯಾರಿಕೆ ಮತ್ತು ಹಸಿವಾಗುತ್ತೆ. ಆಗ ಏನ್ ಮಾಡ್ತಾನೆ, ಆ ಕಡೆ ಈ ಕಡೆ ನೋಡ್ತಾನೆ, ಏನೂ ಸಿಗೋದಿಲ್ಲ. ಹತ್ರದಲ್ಲಿ ಒಂದು ಋಷಿಗಳ ಆಶ್ರಮ ಇರುತ್ತೆ. ಆ ಋಷಿಗಳ ಆಶ್ರಮಕ್ಕೆ ತೆರಳಿತಾನೆ. ಆ ತೆರಳಿದಾಗ ಅಲ್ಲಿ ಋಷಿಗಳೊಬ್ರು, ಶಮೀಕ ಅನ್ನುವಂತಹ ಋಷಿ. ಆ ಶಮೀಕ ಅನ್ನುವಂತಹ ಋಷಿ ಏನ್ ಮಾಡ್ತಿರ್ತಾರೆ, ತಪಸ್ಸನ್ನು ಮಾಡ್ತಿರ್ತಾರೆ. ಇವು ರಾಜ ಬಂದಿದ್ದಾನೆ, ರಾಜನಿಗೆ ತಾನು ರಾಜ ರಾಜ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ರಾಜ ಸತ್ಕಾರವನ್ನು ಮಾಡ್ಲೇಬೇಕು. ಅರ್ಘ್ಯಪಾದ್ಯಾದಿಗಳನ್ನ ಕೊಟ್ಟು ಏನು ಯಾಕೆ ಬಂದಿರೋದು ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಕುಶಲೋಪಚಾರಗಳನ್ನೆಲ್ಲವನ್ನು ಕೂಡ ಮಾಡ್ಬೇಕು ಅಂತ ಅಪೇಕ್ಷಿಸ್ತಿರ್ತಾನೆ ರಾಜ. ಅದೇ ರೀತಿಯಾಗಿ ಇಲ್ಲಿ ಹೋಗ್ತಾನೆ. ಈ ಕಡೆ ಆಶ್ರಮದಲ್ಲಿ ಯಾರು ಕೂಡ ಇರೋದಿಲ್ಲ. ಮಹರ್ಷಿಗಳು ಋಷಿಗಳು ಏನ್ ಮಾಡ್ತಿರ್ತಾರೆ, ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಅವ್ರು ಯಾರು ಬಂದ್ರು ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಈ ಕಡೆ ರಾಜನಿಗೆ ಸಿಟ್ಟು, ನಾನ್ ಬಂದಿದ್ದೀನಿ, ಮೊದಲೇ ಬಾಯಾರಿಕೆ ಆಗಿದೆ, ಹಸುವಾಗಿದೆ, ವಿನಾಶಕಾಲ ವಿಪರೀತ ಬುದ್ಧಿ ಅಂತಾರಲ್ಲ, ಆ ರೀತಿಯಾಗಿ ಆ ಸಮಯದಲ್ಲಿ ವಿಪರೀತ ಬುದ್ಧಿಯಾಗಿ ಕೊನೆಗೆ ಸಿಟ್ಟು ಬಂದು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ತನ್ನ ಬಿಲ್ಲಿರುತ್ತಲ್ಲ, ಬಿಲ್ಲಿನ ಬಾಣದ ತುದಿಯಿಂದ ಪಕ್ಕದಲ್ಲಿ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆ ಹಾವನ್ನು ಎತ್ತಿ ಅವರ ಋಷಿಗಳ ಕುತ್ತಿಗೆಯ ಮೇಲೆ ಹಾರ ರೀತಿಯಾಗಿ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ಅದಾದ ನಂತರ ಈ ವಿಷಯ ಎಲ್ಲವೂ ಕೂಡ ಬೇರೆ ಋಷಿ ಕುಮಾರಗಳ ಜೊತೆಗೆ ಆ ಶಮೀಕನ ಋಷಿಗಳ ಮಗ ಆಟ ಆಡ್ತಿರ್ತಾನೆ. ಆಗ ಆ ಶಮೀಕ ಋಷಿಗಳ ಮಗನಿಗೆ ಈ ಸುದ್ದಿ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಅವನು ಇಲ್ಲಿ ಬಂದು ನೋಡ್ತಾನೆ. ಬಂದು ನೋಡಿದಾಗ ತಂದೆ ಇನ್ನೂ ಕೂಡ ಧ್ಯಾನದ ತಪಸ್ಸಿನಲ್ಲೇ ನಿರತರಾಗಿರ್ತಾರೆ. ಅವ್ರಿಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಅದನ್ನ ನೋಡಿ ಇವನಿಗೆ ಸಿಟ್ಟು ಬರುತ್ತೆ. ಯಾರಿಗೆ? ಆ ಋಷಿಗಳ ಮಗನಿಗೆ. ನೀವು ರಾಜರು ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ, ನೀವು ರಾಜರುಗಳು ನಮ್ಮನ್ನ ಕಾಪಾಡಬೇಕಾಗಿರುವಂತಹವ್ರು, ನೀವು ನಮ್ಮ ಸೇವಕರು, ನಮ್ಮ ಬಾಡಿಗಾರ್ಡ್ ರೀತಿ ಇದ್ದ ಹಾಗೆ ನೀವು ಹೊರಗೆ ಇರಬೇಕು, ಹೊರಗಿರೋದು ಬಿಟ್ಟು ಅಂತ ಹೇಳಿದ್ರೆ ಸಿಟ್ಟಿನಿಂದಾಗಿ ಆ ರೀತಿಯಾಗಿ ಬೈಲಿಕ್ಕೆ ಶುರು ಮಾಡ್ತಾನೆ. ನೀವು ಕ್ಷತ್ರಿಯರೇನು ನಮ್ಮ ಬಾಡಿಗಾರ್ಡ್ ಇದ್ದ ಹಾಗೆ ನೀವು ಹೊರಗಿದ್ದು ನಮ್ಮನ್ನ ರಕ್ಷಣೆ ಮಾಡಬೇಕು, ಅದು ಬಿಟ್ಟು ಒಳಗೆ ಬಂದು ಈ ರೀತಿಯಾಗಿ ಬರೋದಲ್ಲದೆ ಈ ರೀತಿಯಾಗಿ ಅಪಮಾನವನ್ನು ಮಾಡಿದ್ದೀರಾ ಈ ಋಷಿಗಳಿಗೆ, ನನ್ನ ತಂದೆಗೆ ಅಪಮಾನ ಮಾಡಿದ್ದೀಯಾ, ಅದರಿಂದಾಗಿ ಹಿಂದೆ ಹಾವಿನಿಂದಾಗಿ ನೀನು 7 ದಿವಸದಲ್ಲಿ ಕಚ್ಚಿ ನೀನು ಸಾವನ್ನಪ್ತೀಯ ಅಂತ ಹೇಳಿ ಈ ರೀತಿಯಾಗಿ ಶಾಪವನ್ನು ಕೊಡ್ತಾನೆ. ಅಲ್ಲಿ ಆಚರಣೆ ಮಾಡಿ ಶಾಪವನ್ನು ಕೊಟ್ಟು ಬಿಡ್ತಾನೆ ಋಷಿಕುಮಾರ. ಅದಾದ ನಂತರ ಈ ವಿಷಯ ಋಷಿಗಳಿಗೆ ಗೊತ್ತಾಗುತ್ತೆ. ಗೊತ್ತಾದ ನಂತರ ಋಷಿಗಳು ತಮ್ಮ ಮಗನಿಗೆ ಬೈತಾರೆ, ಯಾವ ರೀತಿಯಾಗಿ ಮಾಡಿದ್ಯಾ, ಒಬ್ಬ ಒಬ್ಬ ರಾಜ, ದೊಡ್ಡ ಮಹಾರಾಜ ಅಂತವನಿಗೆ ಈ ರೀತಿಯಾಗಿ ಮಾಡಬಾರ್ದಿತ್ತು ಅಂತ ಹೇಳಿ ಅವ್ರ ತನ್ನ ಮಗನಿಗೆ ಅವರು ಬುದ್ಧಿವಾದವನ್ನು ಹೇಳ್ತಾರೆ. ತದನಂತರ ಈ ಶಾಪದ ಸುದ್ದಿಯನ್ನ ಪರೀಕ್ಷಿತ ರಾಜನಿಗೆ ತಲುಪಿಸ್ತಾರೆ. ಆ ತಲುಪಿದ ನಂತರ ಅಷ್ಟೊತ್ತಿಗಾಗ್ಲೇ ಈ ಪರೀಕ್ಷಿತ ಮಹಾರಾಜನಿಗೆ ಒಂದು ರೀತಿ ಕಸಿವಿಸಿ, ಏನೋ ಒಂದು ತಪ್ಪು ಮಾಡ್ಬಿಟ್ನಲ್ಲ, ಮಾಡಬಾರ್ದಿತ್ತು, ಈ ರೀತಿಯಾಗಿ ಋಷಿಗಳಿಗೆ ಅಪಮಾನವನ್ನು ಮಾಡ್ಬಿಟ್ನಲ್ಲ ಅಂತ ಈ ರೀತಿಯಾಗಿ ಕಸಿವಿಸಿ ಆಗಿರುತ್ತಿತ್ತು. ಮನಸ್ಸಿನಲ್ಲಿ ಆಗ್ಲೇ ಯೋಚನೆ ಮಾಡ್ಬಿಟ್ಟಿರ್ತಾನೆ, ಇನ್ನು ರಾಜ್ಯವನ್ನು ಬಿಟ್ಟು ನಾನು ವಾನಪ್ರಸ್ಥಾಶ್ರಮಕ್ಕೆ ಹೋಗ್ಬೇಡ ಅಂತ. ವಾನಪ್ರಸ್ಥಾಶ್ರಮ ಅಂತ ಹೇಳಿದ್ರೆ ಆಶ್ರಮಗಳಿರುತ್ತಲ್ಲ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಈ ರೀತಿಯಾಗಿ ವಾನಪ್ರಸ್ಥಾಶ್ರಮ ಅಂತ ಹೇಳಿದ್ರೆ ವನದಲ್ಲಿ ಒಂದು ಕುಟೀರವನ್ನು ಮಾಡಿಕೊಂಡು ಅಲ್ಲೇ ಭಗವಂತನ ಧ್ಯಾನ ಇತ್ಯಾದಿಗಳನ್ನು ಕೂಡ ಮಾಡಿ ಜೀವನವನ್ನು ನಡೆಸುವಂತಹದ್ದು ವಾನಪ್ರಸ್ಥ ಅಂತ. ಗೃಹಸ್ಥಾಶ್ರಮದ ನಂತರ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ಬಿಟ್ಟು ಕಾಡಿನಲ್ಲಿ ಒಂದು ಕುಟೀರವನ್ನು, ಒಂದು ಸಣ್ಣ ಮನೆಯನ್ನ ಕಟ್ಟಿಕೊಂಡು ಅಲ್ಲೇ ಭಗವಂತನ ಧ್ಯಾನ ಇತ್ಯಾದಿಗಳನ್ನ ಮಾಡೋದಕ್ಕೆ ವಾನಪ್ರಸ್ಥ ಅಂತಾರೆ. ಆ ವಾನಪ್ರಸ್ಥಾಶ್ರಮವನ್ನು ಸ್ವೀಕಾರ ಮಾಡೋಣ ಅಂತ ಹೇಳಿ ಮೊದಲೇ ಅವನು ತಿಳ್ಕೊಂಡಿರ್ತಾನೆ. ಅಷ್ಟೊತ್ತಿಗಾಗ್ಲೇ ಈ ಶಾಪದ ಸುದ್ದಿ ಅವನಿಗೆ ಗೊತ್ತಾಗ್ಬಿಡುತ್ತೆ, ಯಾರಿಗೆ? ಪರೀಕ್ಷಿತ ಮಹಾರಾಜನಿಗೆ. ತದನಂತರ ಅವನೇನ್ ಮಾಡ್ತಾನೆ ಗೊತ್ತಾಗದೆ ಇಡೀ ರಾಜ್ಯವನ್ನೆಲ್ಲವನ್ನೂ ಕೂಡ ಬೇರೆಯವರಿಗೆ ತಲುಪಿಸಿ ತದನಂತರ ಅವನೆಲ್ಲವನ್ನೂ ಕೂಡ ಬಿಟ್ಟು ಗಂಗಾ ನದಿಯ ತಟಕ್ಕೆ ಬರ್ತಾನೆ. ಗಂಗಾ ನದಿ ತಟದಲ್ಲಿ ಆಗ ಶುಕಾಚಾರ್ಯರಿಂದಾಗಿ ಅನೇಕ ಜ್ಞಾನವನ್ನು ಪಡ್ಕೊಂತಾನೆ. ಆ ಶುಕಾಚಾರ್ಯರ ಬಳಿ ಅನೇಕ ಪ್ರಶ್ನೆಗಳನ್ನ ಕೇಳ್ತಾನೆ. ಆ ಶುಕಾಚಾರ್ಯರು ಅದೇ ಸಮಯಕ್ಕೆ ಆ ಗಂಗಾ ನದಿ ತಟಕ್ಕೆ ಬಂದಿರ್ತಾರೆ. ಹಾಗಾಗಿ ಅವರ ನಮಸ್ಕಾರ ಮಾಡಿ ಅನೇಕ ಪ್ರಶ್ನೆಗಳನ್ನ ಕೇಳ್ತಾನೆ. ಈ ವಿರಾಟ, ಈ ಭಗವಂತನ ಅಂಗಗಳಿಂದಲೇ ವಿರಾಟ ರೂಪ ಆಗಿದೆ. ಭಗವಂತನ ವಿರಾಟ ರೂಪದ ಸ್ವರೂಪ ಏನು, ಈ ಮಹಾಕಲ್ಪ ಮತ್ತೆ ಅದರಲ್ಲಿರುವಂತಹ ಅವಾಂತರ ಕಲ್ಪಗಳೇನು, ಪ್ರಳಯ ಯಾವಾಗುತ್ತೆ, ಪ್ರಳಯಗಳು ಯಾವ್ದು, ಮತ್ತೆ ಅದೇ ರೀತಿಯಾಗಿ ಪೃಥ್ವಿ, ಈ ಗ್ರಹಗಳು, ಈ ದಿಕ್ಕುಗಳು, ಈ ಎಲ್ಲಾ ದಿಕ್ಕುಗಳಲ್ಲೂ ಕೂಡ ವಾಸ ಮಾಡುವಂತಹ ಜೀವಿಗಳ ಸ್ವರೂಪ ಹೇಗೆ, ಅದರ ಉತ್ಪತ್ತಿ ಹೇಗಾಗುತ್ತೆ, ಮತ್ತೆ ಭಗವಂತನನ್ನು ನಾವು ಯಾವ ರೀತಿಯಾಗಿ ಆರಾಧನೆ ಮಾಡಬೇಕು, ಆರಾಧನೆ ಮಾಡುವಂತಹ ಕ್ರಮ, ಅದರ ವಿಧಿ ವಿಧಾನಗಳು ಎಲ್ಲವೂ ಕೂಡ ತಿಳಿಸು, ಯಾವುದನ್ನು ನಾವು ಅವಶ್ಯವಾಗಿ ತಿಳಿಲೇಬೇಕು, ಯಾವ ಧರ್ಮವನ್ನು ಅವಶ್ಯವಾಗಿ ಮಾಡಲೇಬೇಕು, ಎಲ್ಲವನ್ನೂ ಕೂಡ ತಿಳಿಸು. ಮತ್ತೆ ಪ್ರಾಣಿಗಳ ಉತ್ಪತ್ತಿ, ಸ್ಥಿತಿ ಮತ್ತೆ ಪ್ರಳಯ, ನಾಶ, ಉತ್ಪತ್ತಿ, ಸ್ಥಿತಿ ಮತ್ತೆ ಅದರ ನಾಶ ಹೇಗಾಗುತ್ತೆ ಅದನ್ನೆಲ್ಲವನ್ನು ಕೂಡ ತಿಳಿಸು. ಸೃಷ್ಟಿಯ ಕ್ರಮ ಹೇಗಾಗುತ್ತೆ, ಈ ಸೃಷ್ಟಿ ಯಾವ ರೀತಿಯಾಗಿ ಉತ್ಪತ್ತಿ, ಈ ಎಲ್ಲಾ ಲೋಕಗಳು ಕೂಡ ಹೇಗೆ ಸೃಷ್ಟಿಯಾಯಿತು, ಈ ಭೂಲೋಕದಲ್ಲಿ ಎಲ್ಲಾ ಪ್ರಾಣಿಗಳ ಸೃಷ್ಟಿ ಹೇಗಾಯ್ತು, ಸೃಷ್ಟಿಯ ಕ್ರಮ ಏನು, ಅದರ ಒಂದು ವಿವರಣೆಯನ್ನು ಮಾಡು. ಮತ್ತೆ ಯಜ್ಞ, ಯಾಗ ಇತ್ಯಾದಿಗಳು, ಮತ್ತೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲವನ್ನೂ ಕೂಡ ಸಾಧಿಸುವಂತಹ ವಿಧಾನಗಳು ಹೇಗೆ, ಈ ರೀತಿಯಾಗಿ ಅನೇಕ ಪ್ರಶ್ನೆಗಳನ್ನ ಯಾರು ಪರೀಕ್ಷಿತ ಮಹಾರಾಜ ಯಾರಲ್ಲಿ ಶುಕಾಚಾರ್ಯರಲ್ಲಿ ಪ್ರಶ್ನೆಯನ್ನ ಕೇಳ್ತಾನೆ. ಆ ಸಂವಾದ ರೂಪವಾಗಿರುವಂತಹದ್ದೇ ಈ Bhagavata ರೂಪ. Bhagavata ಅನ್ನುವಂತಹ ಪುರಾಣ ಒಟ್ಟು 18,000 ಶ್ಲೋಕಗಳಿದೆ ಈ ಪುರಾಣದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಇದನ್ನ ಕೇಳೋದ್ರಿಂದಲೇ ಬಹಳಷ್ಟು ಪುಣ್ಯ ಇದೆ. ಬರೀ ಕೇಳೋದ್ರಿಂದ ಪ್ರತಿ ದಿವಸ ಒಂದೆರಡು ಶ್ಲೋಕಗಳನ್ನು ಈ ಪಠನೆ ಮಾಡೋದ್ರಿಂದಲೂ ಕೂಡ ಬಹಳಷ್ಟು ಪುಣ್ಯಗಳಿದೆ. ಅದರ ಮಹಾತ್ಮೆ ಏನು ಅನ್ನೋದನ್ನ, ಈ Bhagavata ಮಹಾತ್ಮೆಯನ್ನ ಮುಂದಿನ ಎಪಿಸೋಡ್ ಅಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಸರ್ವಂ ಶ್ರೀಕೃಷ್ಣ ಅರ್ಪಿತಮಸ್ತು.